ಇವತ್ತಿನ ಈ ವಿಡಿಯೋ ಸಾಧಾರಣವಲ್ಲ. ಏಕೆ ಗೊತ್ತಾ? ಏಕೆಂದರೆ ಇಂದು ನಾವು ನೋಡೋದು ಭವಿಷ್ಯದಲ್ಲಿ ಮಾನವನ ಜೀವನ ಹೇಗಿರಬಹುದು ಅನ್ನೋದನ್ನ. ನೀವು ನಂಬ್ತೀರಾ, ಒಂದು ದಿನ ನಾವು ಭೂಮಿಯನ್ನ ಬಿಟ್ಟು ಮಾರ್ಸ್ ಗ್ರಹದಲ್ಲಿ ಬದುಕೋಬಹುದು ಅಂತ? ಇದು ಯಾವುದೇ ಸಿನಿಮಾ ಅಲ್ಲ, ಇದು ಕನಸೂ ಅಲ್ಲ, ಇದು ಒಂದು ಬಿಲಿಯನ್ ಡಾಲರ್ ರಾಕೆಟ್ ಶಿಪ್. ಭವಿಷ್ಯದಲ್ಲಿ ಇದೇ ನಮ್ಮನ್ನು ಮಾರ್ಸ್ ಕಡೆ ಕರೆದೊಯ್ಯಲಿದೆ. ಮಾರ್ಸ್ ಮೇಲೆ ಬದುಕೋದಕ್ಕೆ ಐನೂರು ಮಿಲಿಯನ್ ಡಾಲರ್ ಬೆಲೆಯ ಬಯೋಸ್ಫಿಯರ್ ಕೂಡ ಈಗಾಗಲೇ ತಯಾರಾಗಿದೆ. ಈ ವಿಡಿಯೋದಲ್ಲಿ ನಾವು ನೋಡೋ ಟೆಕ್ನಾಲಜಿ ಅಂದ್ರೆ ನಾಶವಾಗಿರುವ ಪ್ರಾಣಿಗಳನ್ನು ಮತ್ತೆ ಜೀವಕ್ಕೆ ತರುವ ಶಕ್ತಿ, ಹಾರುವ ಕಾರುಗಳು, ಮೆದುಳಿನಿಂದಲೇ ಕಂಪ್ಯೂಟರ್ ಬಳಸುವ ಸಾಮರ್ಥ್ಯ, ಕೈಯಿಲ್ಲದ ಮಗುವಿಗೆ ಹೊಸ ಜೀವನ ಕೊಡುವ ಬಯೋನಿಕ್ ಕೈ, ಲ್ಯಾಬ್ನಲ್ಲಿ ಬೆಳೆದ ಚಿಕನ್, ಮಾರ್ಸ್ನಲ್ಲಿ ಬದುಕುವ ವ್ಯವಸ್ಥೆ, ಇವೆಲ್ಲವೂ ಈ ಕ್ಷಣದಲ್ಲೇ ನಡೆಯುತ್ತಿವೆ. ಮೊದಲು ಅವರು ಒಂದು ಸಣ್ಣ ಲೈಟ್ ತೋರಿಸ್ತಾರೆ, ಕೇವಲ ಒಂದು ಡಾಲರ್ ಲೈಟ್. ಆದರೆ ಲಕ್ಷಾಂತರ ಲೈಟ್ ಒಂದೇ ಸಮಯದಲ್ಲಿ ಕೆಲಸ ಮಾಡಿದ್ರೆ ಮಾನವ ಜೀವನ ಹೇಗಿರಬಹುದು ಅನ್ನೋದನ್ನ ಸಿಮ್ಯುಲೇಟ್ ಮಾಡಬಹುದು ಅಂತ ತೋರಿಸ್ತಾರೆ. ಅದೇ ಟೆಕ್ನಾಲಜಿ ಭವಿಷ್ಯದಲ್ಲಿ ಮಾರ್ಸ್ ಜೀವನಕ್ಕೂ ಉಪಯೋಗವಾಗಲಿದೆ. ಅದಾದ ಮೇಲೆ ಬರುವ ಟೆಕ್ನಾಲಜಿ ನಮ್ಮ ತಲೆ ತಿರುಗಿಸಿಬಿಡುತ್ತೆ. ನ್ಯೂರಾಲಿಂಕ್, ಇದು ಮೆದುಳಿನ ಒಳಗೆ ಹಾಕುವ ಒಂದು ಚಿಕ್ಕ ಚಿಪ್. ನೋಲನ್ ಅನ್ನೋ ವ್ಯಕ್ತಿ ಎಂಟು ವರ್ಷಗಳಿಂದ ನೆಕ್ ಕೆಳಗೆ ಸಂಪೂರ್ಣ ಪ್ಯಾರಾಲಿಸಿಸ್ ಆಗಿದ್ರು. ಅವರು ನಡೆಯಲಿಲ್ಲ, ಕೈ ಚಲಿಸಲಿಲ್ಲ, ಏನೂ ಮಾಡಲಾಗಲಿಲ್ಲ. ಆದರೆ ನ್ಯೂರಾಲಿಂಕ್ ಚಿಪ್ ಹಾಕಿದ ನಂತರ ಅವರು ಕೇವಲ ಮನಸ್ಸಿನಿಂದಲೇ ಕಂಪ್ಯೂಟರ್ ಬಳಸುತ್ತಿದ್ದಾರೆ. ಟೈಪಿಂಗ್, ಗೇಮಿಂಗ್, ಮೌಸ್ ಮೂವ್ಮೆಂಟ್ ಎಲ್ಲವೂ ಬ್ರೈನ್ ಸಿಗ್ನಲ್ನಿಂದಲೇ. ಇದು ಸೈನ್ಸ್ ಫಿಕ್ಷನ್ ಅಲ್ಲ ಸ್ನೇಹಿತರೆ, ಇದು ಈಗಲೇ ನಿಜವಾಗ್ತಾ ಇದೆ. ನಂತರ ಬರುತ್ತಾನೆ ಒಂದು ಹನ್ನೆರಡು ವರ್ಷದ ಹುಡುಗ, ಹೆಸರು ಕೈ. ಜನ್ಮದಿಂದಲೇ ಅವನಿಗೆ ಒಂದು ಕೈ ಇರಲಿಲ್ಲ. ಮಗುವನ್ನೇ ರಸ್ತೆ ಬದಿಯಲ್ಲಿ ಬಿಟ್ಟು ಹೋಗಿದ್ರು ಭಾವಕರೇ. ಅವನು ಅಂದುಕೊಂಡಿದ್ದದ್ದು ಒಂದೇ, ಒಂದು ಸಿಂಪಲ್ ಆರ್ಟಿಫಿಷಿಯಲ್ ಹ್ಯಾಂಡ್ ಸಿಕ್ಕಿದ್ರೆ ಸಾಕು ಅಂತ. ಆದರೆ ಅವನ ಜೀವನವೇ ಬದಲಾಯಿತು. Mr Beast ಅವನಿಗೆ ಕೊಟ್ಟಿದ್ದು fire twenty five thousand dollar ಬೆಲೆಯ ಫ್ಯೂಚರಿಸ್ಟಿಕ್ ಬಯೋನಿಕ್ ಆರ್ಮ್. ಆ ಕೈ ಎಳೆದು ಕೆಲಸ ಮಾಡೋದಿಲ್ಲ, ಬಟನ್ ಕೂಡ ಬೇಡ, ಅದು ಅವನ ನರವ್ಯವಸ್ಥೆಯಿಂದಲೇ ಕೆಲಸ ಮಾಡುತ್ತೆ. ಅವನ ಮನಸ್ಸೇ ಅದನ್ನು ಚಲಿಸುತ್ತದೆ. ಅವನು ಮೊದಲ ಬಾರಿ ಕೈ ಕುಲುಕಿದ ಕ್ಷಣ ಅದು ಯಾರ ಕಣ್ಣಿಗೂ ನೀರು ತರಿಸುವ ಕ್ಷಣ, ಹಾರ್ಟ್ ಬ್ರೇಕ್. ಅವನು ಹೇಳ್ತಾನೆ, ಇದು ನನ್ನ ಜೀವನದ ಅತ್ಯುತ್ತಮ ದಿನ. ಅದಾದ ಮೇಲೆ ಬರುತ್ತದೆ ಫ್ಯೂಚರ್ ಟ್ರಾನ್ಸ್ಪೋರ್ಟ್. ನೂರ ಐವತ್ತು ಸಾವಿರ ಡಾಲರ್ ಹಾರುವ ಕಾರು. ರಸ್ತೆ ಬೇಡ, ಸಿಗ್ನಲ್ ಬೇಡ, ಟ್ರಾಫಿಕ್ ಬೇಡ, ನೇರವಾಗಿ ಹಾರಿಕೊಂಡು ಆಫೀಸಿಗೆ ಹೋಗಬಹುದು. ಮತ್ತೆ ಇನ್ನೊಂದು ಟೆಕ್ನಾಲಜಿ ಜೆಟ್ ಪ್ಯಾಕ್, ಅರ್ಧ ಮಿಲಿಯನ್ ಡಾಲರ್ ಬೆಲೆ, ಎಂಬತ್ತು ಕಿಲೋಮೀಟರ್ ವೇಗ.
ಭವಿಷ್ಯದಲ್ಲಿ ಜನರು ಆಫೀಸ್ಗೆ ಜೆಟ್ ಪ್ಯಾಕ್ನಲ್ಲಿ ಹೋಗಬಹುದು. ಮತ್ತೆ ಬರುವುದು ಫೈರ್, ಒಂದು ಮಿಲಿಯನ್ ಡಾಲರ್ ಫಾಸ್ಟೆಸ್ಟ್ ಕಾರ್. ಈ ಕಾರು ಎಷ್ಟು ಪವರ್ಫುಲ್ ಅಂದ್ರೆ ತಲೆ ಕೆಳಗಾದರೂ ಓಡುತ್ತೆ, ಗ್ರಾವಿಟಿನೇ ಡಿಫೀಟ್ ಮಾಡುತ್ತೆ. Mr Beast ಕೂಡ ಭಯಪಡುವಷ್ಟು ಪವರ್ಫುಲ್. ಆಮೇಲೆ ಬರುತ್ತದೆ fire, ten million dollar futuristic Mercedes. ಇದು ಕಾರಲ್ಲ ಸ್ನೇಹಿತರೆ, ಒಂದು ಜೀವಿಯಂತೆ ಬಿಹೇವ್ ಮಾಡುತ್ತೆ. ಟಚ್ ಮಾಡಿದ್ರೆ ರಿಯಾಕ್ಟ್ ಮಾಡುತ್ತೆ. ಹಾರ್ಟ್ ಬೀಟ್ ನೋಡಿ ಟೆಂಪರೇಚರ್ ಅಡ್ಜಸ್ಟ್ ಮಾಡುತ್ತೆ. ಭವಿಷ್ಯದಲ್ಲಿ ಸ್ಟೀರಿಂಗ್ ವೀಲ್ ಕೂಡ ಇರಲ್ಲ. ನಂತರ ಡೆಲಿವರಿ ಫ್ಯೂಚರ್. ಡ್ರೋನ್ಗಳು ಆಕಾಶದಿಂದಲೇ ನಮ್ಮ ಮನೆ ಮುಂದೆ ಡೆಲಿವರಿ ಮಾಡ್ತವೆ. ಅರಣ್ಯದ ಮಧ್ಯದಲ್ಲೂ ಕೆಲವೇ ನಿಮಿಷಗಳಲ್ಲಿ ಡೆಲಿವರಿ. ಏಳು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಡೆಲಿವರಿ ಈಗಾಗಲೇ ಆಗಿದೆ. ಮುಂದೆ ಫುಡ್ ಫ್ಯೂಚರ್. ಒಂದು ಕೋಳಿ ಕೂಡ ಕೊಲ್ಲದೆ ಚಿಕನ್ ಮಾಂಸ ತಯಾರಿಸುವ ಟೆಕ್ನಾಲಜಿ. ಲ್ಯಾಬ್ನಲ್ಲಿ ಬೆಳೆದ chicken. Mister Beast taste test ಮಾಡ್ತಾರೆ, ನಾರ್ಮಲ್ ಚಿಕನ್ ಮತ್ತು ಲ್ಯಾಬ್ ಚಿಕನ್. ಭಾವಕರೇ, ಡಿಫರೆನ್ಸ್ ಹೇಳಲೇ ಆಗಲ್ಲ. ಇದು ಲಕ್ಷಾಂತರ ಪ್ರಾಣಿಗಳ ಜೀವ ಉಳಿಸಬಹುದು. ನಂತರ ಬರುತ್ತದೆ ಅತ್ಯಂತ ಶಾಕಿಂಗ್ ಟೆಕ್ನಾಲಜಿ, ನಾಶವಾದ ಪ್ರಾಣಿಗಳನ್ನು ಮತ್ತೆ ಜೀವಕ್ಕೆ ತರುವುದು. ಡಯರ್ ವುಲ್ಫ್, ಡೋಡೋ ಬರ್ಡ್, ಹುಲಿ ಮ್ಯಾಮತ್ ಡಿಎನ್ಎ ಬಳಸಿ ಮತ್ತೆ ಜೀವ ಸೃಷ್ಟಿ ಮಾಡ್ತಿದ್ದಾರೆ. Mr Beast ತಮ್ಮ ಕೈಯಲ್ಲಿ ನಲವತ್ತು ಮೂರು ಸಾವಿರ ವರ್ಷ ಹಳೆಯ ಮ್ಯಾಮತ್ ಟಸ್ಕ್ ಹಿಡಿದಿರ್ತಾರೆ. ಮ್ಯಾಮತ್ ಮತ್ತೆ ಬದುಕಬಹುದು ಅನ್ನೋ ದಿನ ದೂರವಿಲ್ಲ. ಕೊನೆಗೆ ಫೈರ್, ಐನೂರು ಮಿಲಿಯನ್ ಡಾಲರ್ ಬಯೋಸ್ಫಿಯರ್. ಇದು ಭೂಮಿಯ ಚಿಕ್ಕ ರೂಪ. ಕಾಡು, ಮಳೆ, ಮರುಭೂಮಿ, ಸಾಗರ, ಬೆಳೆ ಎಲ್ಲವೂ ಸೆಲ್ಫ್ ಸಸ್ಟೈನಿಂಗ್. ಭವಿಷ್ಯದಲ್ಲಿ ಇದೇ ಮಾಡೆಲ್ ಮಾರ್ಸ್ ಮೇಲೆ ಮಾನವರು ಬದುಕಲು ಉಪಯೋಗವಾಗಲಿದೆ. Mr Beast ಕೊನೆಗೆ ಹೇಳುವ ಮಾತು ನೇರವಾಗಿ ಹೃದಯಕ್ಕೆ ತಾಗುತ್ತದೆ. ಈ ವಿಡಿಯೋದಲ್ಲಿರುವ ಪ್ರತಿಯೊಂದು ಟೆಕ್ನಾಲಜಿ ಕೂಡ ಒಂದು ದಿನ ಯಾರೋ ಒಬ್ಬರ ಮನಸ್ಸಿನ ಐಡಿಯಾ ಆಗಿತ್ತು. ನಿಮ್ಮ ಮನಸ್ಸಿನ ಐಡಿಯಾ ಕೂಡ ಒಂದು ದಿನ ಈ ಜಗತ್ತಿನ ಫ್ಯೂಚರ್ ಆಗಬಹುದು.